ಹಾಯ್ ಗೆಳೆಯರೇ, Preetham Tractor ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಗೆಳೆಯರ, Eicher three eight zero second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಈ ಥರದ ರೇಟ ಮತ್ತು ಮಾಡಲ, ಮೊಬೈಲ್ ನಂಬರ ಅಷ್ಟೇ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ Eicher three eight zero second hand tractor ಮಾರಾಟಕ್ಕಿದೆ. ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ. ಮೀಡಿಯಮ್ದಾಗ ಹುಡ್ಡ, ಮೀಡಿಯಮ್ದಾಗ ಬಂಪರ್ ಐತಿ. ಗಾಡಿ ಮಾತ್ರ ಕಂಪ್ನಿ ಕಲರ್ ಐತಿ, ಕಲರ್ ಗಿಲರ್ ಏನೂ ಮಾಡಿಸಿಲ್ಲ. ಗಾಡಿ ಪೇಪರ್ಸ್ ಎಲ್ಲ ಓಕೆ ಅಂತ ಹೇಳ್ಯಾರ. ನಿಮಗಿದು Eicher three eight zero second hand tractor ತೊಗೊಳೋದ್ರ ಇದೊಂದು ಒಳ್ಳೆಯ ಆಫರ್ ಅಂತ ಹೇಳ್ಬೋದು ನಿಮ್ಗೆ. ಕಡಿಮೆ ರೇಟ್ನ್ಯಾಗ ಐತಿ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಒಂದು ಮೂವತ್ತು ಪರ್ಸೆಂಟ್ ಹಿಂದಿನ ಮುಂದಿನ ಟೈರ್ ಅದಾವ ಗೆಳೆಯರ. ಗಾಡಿ ಎವರೇಜ್ ಮಾತ್ರ ಮಸ್ತ್ ಕೊಡ್ತೈತಿ. ಅದಕ್ಕೆ ಎವರೇಜ್ ಬೇಕಂದ್ರೆ ಈ ಗಾಡಿ ಖರೀದಿ ಮಾಡ್ಕೋದ. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಯಾವುದೇ ಕಂಪ್ನಿ ಸೆಕೆಂಡ್ ಹ್ಯಾಂಡ ವಾಹನ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಮತ್ತು ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಐಷರ್ ತ್ರೀ ಏಟ್ ಜೀರೋದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹನ್ನೆರಡು ಮಾಡಲ್ ಐತಿ, ಎರಡು ಲಕ್ಷದ ಹತ್ತು ಸಾವಿರ ರೂಪಾಯಿ ಪ್ರೈಸ್ ಹೇಳ್ಯಾರ. ಇನ್ನೊಂದು ಚೂರು ಹೆಚ್ಚು ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ಐಸರ ಟ್ಯಾಕ್ಟ್ರ ಖರೀದಿ ಮಾಡ್ಕೊಳ್ರಿ.